ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದೀರಾ Ashok agri studio YouTube channel. ಮಿತ್ರಮ್ಮ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಇಂಪಾರ್ಟೆಂಟ್ ಟಾಪಿಕ್ಕು. ಸೊ ಇದುವರೆಗೂ ಎಲ್ಲರೂ ಡೈರಿ ಫಾರ್ಮ್ಸ್ ಇಟ್ಕೊಂಡಿದ್ದಾರೆ, ಸ್ವಂತ ಓನಾಗಿ ಒಂದು ಎರಡು ಹಸುಗಳನ್ನು ಸಹ ಕಟ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಸೊ ಇವರೆಲ್ಲನೂ ಸಹ ಓವರಾಲ್ ಹಸುನ ಇಟ್ಕೊಂಡ್ಮೇಲೆ ಹಾಲು ಕರೆಯಲೇಬೇಕು, ಸೊ ಹಾಲನ್ನು ಹಿಂಡಲೇಬೇಕು. ಸೊ ಇವತ್ತಿನ ವಿಡಿಯೋದ ಒಂದು ಮೈನ್ ಟಾಪಿಕ್ ಬಂದುಬಿಟ್ಟು ಹಾಲನ್ನು ಹಿಂಡುವಂತಹ, ಹಾಲನ್ನು ಕರೆಯುವಂತಹ ಸೂಟೇಬಲ್ ವಿಧಾನ ಯಾವುದು, ಅಂದರೆ ಸೂಕ್ತ ವಿಧಾನ ಯಾವುದು ಹಾಲನ್ನು ಕರೆಯೋದಕ್ಕೆ, ಯಾವ ವಿಧಾನದಲ್ಲಿ ಹಾಲು ಕರೆದ್ರೆ ಸೊ ತುಂಬ ಹಸುವಿಗೆ ಅನುಕೂಲವಾಗಿರುತ್ತೆ, ನಮಗೂ ಹೆಚ್ಚು ಹಾಲು ಕೊಡ್ತದೆ ಅಂತಕ್ಕಂಥ ಒಂದು ಟಾಪಿಕನ್ನು ಮಾತಾಡ್ತಾ ಹೋಗೋಣ. ಸೊ ಮೇಯ್ನ್ಲಿ ಹಾಲನ್ನು ನಾವು ಯಾವ ರೀತಿ ಕರೆದಾಗ, ಅಂದರೆ ಹಿಂಡಿದಾಗ ಸೊ ಹಾಲು ಅನ್ನೋದು ಹೆಚ್ಚು ಬರುತ್ತೆ, ಮತ್ತು ಯಾವಾಗ ಅದು ಎತ್ತಿ ಕಳುತ್ತೆ ಅಂದರೆ ಮೇಲಕ್ಕೆ ತಗೊಳ್ಳುತ್ತೆ. ಸೊ ಇದರಲ್ಲಿ ಯಾವ ರೀತಿ ಒಂದು ಸಿಸ್ಟಮ್ ಇದೆ, ಈಗ ಆಲ್ಮೋಸ್ಟ್ ನಾವು ನೋಡ್ತಕ್ಕಂಥದ್ದು ಹಾಲನ್ನು ಕರೆಯೋದಕ್ಕೆ ಟೂ ಸಿಸ್ಟಮ್ಸ್ ಇದೆ. ಅದರಲ್ಲಿ ಫಸ್ಟ್ ಒಂದು ಬಂದು ಮೆಷೈನ್ ಮಿಲ್ಕಿಂಗ್, ಅಂದರೆ ಹಾಲನ್ನು ಯಂತ್ರದ ಮುಖಾಂತರ ಕರೀತಕ್ಕಂಥದ್ದು. ಸೆಕೆಂಡ್ ಒನ್ ಬಂದುಬಿಟ್ಟು hand milking. So machine milking ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಫಸ್ಟ್ ನಾವೀಗ ಆಲ್ಮೋಸ್ಟ್ ಒಂದು 90% ಜನನು ಎಲ್ಲನೂ ಕೈಯಿಂದಲೇ ಹಾಲನ್ನು ಹಿಂಡ್ತಾ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಯಾವುದು ಸೂಕ್ತವಾದ ವಿಧಾನ, ಯಾವ ರೀತಿ ಹಾಲನ್ನು ಕರಿಬೇಕು ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಸೊ ಈ ಒಂದು ಇದರಲ್ಲಿ ನಾನು ಹೆಚ್ಚು ಒಂದು ಬೇರೆ ವಿಷಯನ ಮಾತಾಡ್ದಲ್ಲಿ ಜಸ್ಟ್ ಅದರ ಬಗ್ಗೆ ನೇರವಾಗಿ ಮಾತಾಡ್ತಾ ಹೋಗೋಣ. ವಿಡಿಯೋವನ್ನು ಲೆಂತಿ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಇದರಲ್ಲಿ ನಾವು ಮೂರು ಥರದ ಒಂದು ಹಾಲು ಕರೆಯುವಂಥ ವಿಧಾನಗಳನ್ನು ನೋಡ್ಬೋದು. ಯಾವುದರಲ್ಲಿ? ಹ್ಯಾಂಡ್ ಮಿಲ್ಕಿಂಗಲ್ಲಿ, ಅಂದರೆ ಕೈಯಿಂದ ಕರೀತಕ್ಕಂಥ ಒಂದು ಹಾಲಿನ ಕರೆಯುವ ವಿಧಾನದಲ್ಲಿ ಮೂರು ರೀತಿಯ ವಿಧಾನಗಳಿದ್ದಾವೆ. ಸೊ ಅದರಲ್ಲಿ ಫಸ್ಟ್ ಒಂದು ಬಂದುಬಿಟ್ಟು ಫುಲ್ hand milking ಅಂತಕ್ಕಂಥದ್ದು. ಫುಲ್ hand milking ಯಾವ ರೀತಿ ಅನ್ನೋದನ್ನು ನಾನು ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಫುಲ್ ಹ್ಯಾಂಡ್ ಅಂತಂದರೆ ನಾವು ಕರಿತಕ್ಕಂತಹ ಕೆಚ್ಚಲಿನ ತೊಟ್ಟುಗಳನ್ನು ಪೂರ್ತಿ ಬೆರಳುಗಳ ಸಂಧಿಯಲ್ಲಿ ಇಟ್ಕೊಂಡ್ಬಿಟ್ಟು, ಅಂದರೆ ಪೂರ್ತಿಯಾಗಿ ಇಟ್ಕೊಂಡ್ಬಿಟ್ಟು ಹಿಂಡತಕ್ಕಂಥದ್ದು, ಇದು ಫುಲ್ hand milking. ಸೊ ಈ ಒಂದು ವಿಧಾನ ಅಂತಕ್ಕಂಥದ್ದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು, ಸೂಕ್ತವಾಗಿರ್ತಕ್ಕಂಥದ್ದು. ಯಾಕೆಂದರೆ ಹಸುವಿಗೆ ಯಾವುದೇ ರೀತಿಯ ನೋವನ್ನು ಹೆಚ್ಚು ಕಲ್ಪಿಸಲ್ಲ ಈ ಒಂದು ವಿಧಾನದಲ್ಲಿ. ಪೂರ್ತಿಯಾಗಿ ನಾವು ತೊಟ್ಟುಗಳನ್ನು ಬೆರಳುಗಳ ಸಂದಲ್ಲಿ ಮತ್ತು ಕೈಯನ್ನು, ಅಂದರೆ ಕೈ ಪೂರ್ತಿ ಸಿಗ್ತಕ್ಕಂಥ ಈ ರೀತಿ ಪೂರ್ತಿ ಹಿಡ್ಕೊಂಡು ಹಿಂಡತಕ್ಕಂಥ ವಿಧಾನ ಇದು ಫುಲ್ ಹ್ಯಾಂಡ್ ಮಿಲ್ಕಿಂಗು. ಸೆಕೆಂಡ್ ಬಂದ್ಬಿಟ್ಟು ಸ್ಟ್ರಿಪ್ಪಿಂಗ್ ಅಂತಕ್ಕಂಥದ್ದು. ಸ್ಟ್ರಿಪ್ಪಿಂಗ್ ಯಾವ ರೀತಿ ಅಂದರೆ ಜಸ್ಟ್ ಎರಡು ಬೆರಳುಗಳ ಮಧ್ಯೆ ನಾವು ಹಾಲನ್ನು ಹಿಂಡ್ತಕ್ಕಂಥದ್ದು. ಸೊ ಈ ರೀತಿ ನಾವು ಕೆಳಕ್ಕೆ ಎಳಿತಕ್ಕಂಥದ್ದು. ಇದು ತುಂಬಾ ನೋವಿಂದ ಕೂಡಿರುತ್ತೆ, ಹಸುವಿಗೆ ಇದು ನೋವಾಗುತ್ತೆ. ಬಟ್ ಇದರಿಂದ ಏನಾಗುತ್ತೆ ಅಂದರೆ ನಾವು ಬೇಗ ಬೇಗನೆ ಹಾಲನ್ನು ಹಿಂಡೋದಕ್ಕಾಗಲ್ಲ. ಜಸ್ಟ್ ಎರಡು ಬೆರಳು, ಹೆಬ್ಬೆರಳು ಮತ್ತು ಮುಂದಿನ ಒಂದು ತೋರು ಬೆರಳು, ಇವೆರಡರಿಂದಲೇ ಹಾಲನ್ನು ಈ ರೀತಿ ಮೇಲಿಂದ ಕೆಳಕ್ಕೆ ಎಳಿತಕ್ಕಂಥದ್ದನ್ನು ಮಾಡ್ತಾರೆ. ಇದು ಸೂಟಬಲ್ ವಿಧಾನ ಅಲ್ಲ. ಯಾಕೆ ಅಂತಂದರೆ ಇದರಿಂದ ಹಸುವಿಗೆ ನೋವಾಗುತ್ತೆ, ಪ್ಲಸ್ ಹಾಲನ್ನು ಬೇಗ ಬೇಗ ಹಿಂಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಏನಾಗುತ್ತೆ ಅಂದರೆ ಕೆಲವೊಂದು ಹಾರ್ಮೋನ್ಗಳು ಬಿಡುಗಡೆಯಾಗಿ ಹಾಲು ಅಂತಕ್ಕಂಥದ್ದು ಮೇಲಕ್ಕೆ ಹೋಗುತ್ತೆ, ಅಂದರೆ ಕೆಚ್ಚಲಿಂದ ಮೇಲಕ್ಕೆ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದು not suitable. Next ಒಂದು ಬಂದುಬಿಟ್ಟು ನಕ್ಲಿಂಗ್ ಸಿಸ್ಟಮ್, ಅಂದರೆ ಮೂರನೇ ವಿಧಾನ ನಕ್ಲಿಂಗ್. ನಕ್ಲಿಂಗ್ ಯಾವ ರೀತಿ ಅಂತಂದರೆ ತೊಟ್ಟುಗಳನ್ನು ಪೂರ್ತಿಯಾಗಿ ಇಡ್ತಾರೆ, ಒತ್ತೋದಿಲ್ಲ. ಇದ್ರ ಜೊತೆಗೆ ಹೆಬ್ಬೆರಳಿಂದ ಹಿಡಿದುಬಿಟ್ಟು ಎಳಿತಾರೆ, ಹಿಂಗೆ ಹೆಬ್ಬೆರಳಿಂದ ಹಿಡಿದು ಒತ್ತುತ್ತಾರೆ, ಹೆಬ್ಬೆರಳಿಂದ ಹಿಂಗೆ ಒತ್ತುತ್ತಾರೆ. ಸೊ ಇದು ಸೂಟಬಲ್ ಅಲ್ಲ. ಸೊ ಇದು ಸಹ ನೋವನ್ನು ಉಂಟು ಮಾಡ್ತಕ್ಕಂಥದ್ದು. ಪ್ಲಸ್ ಇದರಲ್ಲೂ ಸಹ ನಾವು ಅತಿ ಹೆಚ್ಚು ಹಾಲನ್ನು ಬೇಗನೆ ತೆಗೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಈ ಮೂರು ವಿಧಾನದಲ್ಲಿ ಯಾವುದು ಬೆಸ್ಟ್ ಅಂತಂದರೆ ಫುಲ್ hand milking. ನಾವು ಫುಲ್ ಹ್ಯಾಂಡನ್ನು ಅಂದರೆ ಪೂರ್ತಿ ಅಂಗೈ ಸಮೇತ ತಾಕುವಂತೆ ಆ ಒಂದು ಬೆರಳನ್ನು ಅಂದರೆ ತೊಟ್ಟನ್ನು ಇಟ್ಬಿಟ್ಟು ನಾವು ಅಮುಕ್ತಕ್ಕಂಥದ್ದು ಅಂದರೆ ಹಿಂಡತಕ್ಕಂಥದ್ದು. ಸೊ ಈ ರೀತಿ ಮಾಡಿದ್ರೆ ಇದು ಸೂಟಬಲ್. ಪ್ಲಸ್ ಈ ವಿಧಾನದಲ್ಲಿ ನಾವು ಎಷ್ಟೇ ಹಾಲಿದ್ರೂ ಸಹ 8ರಿಂದ 10 ನಿಮಿಷದೊಳಗಡೆ ಹಿಂಡ್ಬೋದು. ಈ ರೀತಿ ಹಿಂಡೋದ್ರಿಂದ ಯಾವುದೇ ರೀತಿಯ ಒಂದು ಹಾರ್ಮೋನ್ಸ್ ಬಿಡುಗಡೆ ಆಗಲ್ಲ, ಟೈಮ್ ತಗೊಳ್ಳಲ್ಲ. ಹೆಚ್ಚು ಟೈಮ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಹಾರ್ಮೋನ್ ಬಿಡುಗಡೆಯಾಗಿ ಹಾಲಂತಕ್ಕಂಥದ್ದು ಎತ್ತಿಕೊಳ್ಳುತ್ತೆ, ಅಂದರೆ ಮೇಲಕ್ಕೆ ತಗೊಳ್ಳುತ್ತೆ. ಸೊ ಈ ಸಿಸ್ಟಮಲ್ಲಿ ಫುಲ್ ಹ್ಯಾಂಡ್ ಮಿಲ್ಕಿಂಗಲ್ಲಿ ಈ ಒಂದು ಸಮಸ್ಯೆ ಬರೋದಿಲ್ಲ. ಅದರಿಂದ ಎಲ್ಲರೂ ಸಹ ಫುಲ್ hand milking ಮಾಡಿ ಸೊ ಹಾಲನ್ನು ಅಂದರೆ ಕೊಡ್ತಕ್ಕಂಥ ಹಾಲು ಸಂಪೂರ್ಣವಾಗಿ ನಾವು ತಗೋಬಹುದು. ಒಂದು ವೇಳೆ ಬೇರೆ ಸ್ಟ್ರಿಪ್ಪಿಂಗ್ ಆಗಲಿ ನಕ್ಲಿಂಗ್ ಆಗಲಿ ಮಾಡೋದ್ರಿಂದ ಸ್ವಲ್ಪ ಹಾಲನ್ನು ನಾವು ಅದಕ್ಕೆ ವಾಪಸ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಸೊ ಓವರಾಲ್ ನಾವು ಎಷ್ಟೇ ಹಾಲೇ ಕರೆದ್ರೂ ಹಸುವನ್ನು ನಾವು 8ರಿಂದ 10 ನಿಮಿಷದಲ್ಲಿ ಹಾಲನ್ನು ನಾವು ಬೇಗನೆ ಕರ್ಕೋಬೇಕು. ಸೊ ಈ ರೀತಿ ಮಾಡಬೇಕು. ಒಂದು ವೇಳೆ ಬೇಗ ಕರೀಲಲ್ಲ, ಟೈಮ್ ತೊಗೊಂಡು 10-15 ನಿಮಿಷದ ಮೇಲೆ ಅಂತ ಅಂದರೆ ಸೊ ಕೆಲವೊಂದು ಹಾರ್ಮೋನ್ ಬಿಡುಗಡೆಯಾಗಿ ಹಾಲು ಅನ್ನೋದು ಮೇಲೆ ಎತ್ಕೊಳ್ಳುತ್ತೆ. ಸೊ ಇದರಲ್ಲಿ ಮೈನ್ ಸೂಟಬಲ್ ವಿಧಾನ ಬಂದುಬಿಟ್ಟು ಫುಲ್ ಹ್ಯಾಂಡ್ ಮಿಲ್ಕಿಂಗು. ಸೊ ಇದನ್ನು ಮಾಡಿ. ಸೊ ಇದನ್ನು ಮಾಡೋದ್ರಿಂದ ಹಾಲನ್ನು ಬೇಗನೆ ಕರ್ಕೊಳ್ಬೋದು. ಸೊ ಈ ಒಂದು ಮ್ಯಾಟ್ರ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಈ ಒಂದು ವಿಷಯನ ಈ ಒಂದು ವಿಡಿಯೋದಲ್ಲಿ ತಿಳಿಸೋದಕ್ಕೆ ಇಷ್ಟಪಟ್ಟೆ. ಪ್ಲಸ್ ಅದಕ್ಕಿಂತ ಮುಂಚಿತವಾಗಿ ಸೊ ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅದರ ಮೇಲೆ ಬರ್ತಕ್ಕಂಥ ಆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೀವು ನನ್ನ ಒಂದು ವಿಡಿಯೋಗಳನ್ನು ನೋಡ್ಬೋದು ಹೆಚ್ಚಿನದಾಗಿ. ಸೊ ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಇದೆ ಅಂತ ಹೇಳ್ತಾ ಒಂದು ಲೈಕ್ ಮಾಡಿ. ಸೊ ಅದರ ಜೊತೆಗೆ ಯಾರೆಲ್ಲ ಹೊಸಬ್ರು ಇದ್ದಾರೋ ಸೊ ಡೈರಿ ಫಾರ್ಮ್ ಬಗ್ಗೆ ಬೇರೆ ವಿಚಾರಗಳನ್ನು ತಿಳ್ಕೋಬೇಕು ಅಂತಂದರೆ ನನ್ನ ಚಾನಲನ್ನು ಟ್ಯೂನ್ ಮಾಡಿ, ನೀವು ಬೇರೆ ವಿಚಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.